ಪ್ರೀತಿಯ aasare TV ವೀಕ್ಷಕರಿಗೆ ವಿಶೇಷವಾಗಿ ಈ Shubhavaarte ಕಾರ್ಯಕ್ರಮ ವೀಕ್ಷ ಪ್ರತಿಯೊಬ್ಬರಿಗೂ ಕೂಡ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಈ ಒಂದು Shubhavaarte ಕಾರ್ಯಕ್ರಮ ಮೂಲಕ ನಿಮ್ಮ ಬಳಿಗೆ ಬರುವಂತೆ ಕರ್ತನ ಕೊಟ್ಟ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇನೆ. ಹಲ್ಲೆಲೂಯಾ. ದೇವರು ಒಳ್ಳೆಯವನಾಗಿದ್ದಾನೆ. ನೀವೆಲ್ಲರೂ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನೆನೆಸ್ತೇನೆ. ಅಲ್ಲಿ ಈ ದಿನಕ್ಕಾಗಿ, ಶುಭವಾರ್ತೆಗಾಗಿ, ದೇವರ ಜ್ಞಾನಕ್ಕಾಗಿ, ದೇವರ ವಾಕ್ಯದ ಮೂಲಕವಾಗಿ ನಾವು ನೋಡಿಕೊಳ್ಳುವ ವಿಶೇಷವಾಗಿ ಈ Shubhavaarte ಕಾರ್ಯಕ್ರಮ ಒಂದು ಅನೇಕ ಸಂಚಿಕೆಯಲ್ಲಿ ಕೂಡ ನೀವು ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಅನೇಕರ ಆಶೀರ್ವಾದ ಹೊಂದಿಕೊಳ್ತಾ ಇದ್ದೀರಿ. Shubhavaarte ಎಂಬುದಾಗಿ ಹೇಳುವುದಾದರೆ, ಒಂದೊಂದು ರೀತಿಯಲ್ಲಿ ಹೇಳುವುದಾದರೆ ಅದು ಒಳ್ಳೆಯ ವಾರ್ತೆ ಅಥವಾ ಸಂತೋಷದ ವಾರ್ತೆ ಎಂಬುದಾಗಿ ನಾವು ನೋಡ್ತೇವೆ. ಈ ಲೋಕದಲ್ಲಿ ನಾವು ನೋಡುವಾಗ ನಮಗೆ ಎಲ್ಲಿ ಕೂಡ ಹೆಚ್ಚಾಗಿ ಈ ಒಂದು ಒಳ್ಳೆಯ ವಾರ್ತೆ ಆಗಲಿ ಅಥವಾ ಒಂದು ಒಳ್ಳೆಯ ಸಮಾಚಾರವಾಗಿ ಕೇಳಲಿಕ್ಕೆ ಸಿಗುವಂಥದ್ದು ಬಹಳ ಕಡಿಮೆ. ಈ ದಿನಗಳಲ್ಲಿ ನೋಡೋದಾದರೆ ಮಾಧ್ಯಮದಲ್ಲಿ ಅಥವಾ ನಾವು ನ್ಯೂಸ್ ಪೇಪರ್ಗಳಲ್ಲಿ ನೋಡೋದಾದರೆ ಎಲ್ಲ ಬಹಳ ವೇದನೆಯ ವಿಷಯಗಳು ಇರುವಂಥದ್ದು ಜಾಸ್ತಿ. ಜನರನ್ನು ದುಃಖಪಡಿಸುವ ಸಂಗತಿಗಳು, ಸಮಾಚಾರಗಳು ಅಥವಾ ವೇದನೆ ಪಡಿಸುವಂಥ ಸಮಾಚಾರಗಳು ಜಾಸ್ತಿ ಕೇಳಿ ಬರ್ತದೆ. ಕಳೆದ ದಿನಗಳಲ್ಲಿ ಕೊರೋನಾ ಸಮಯದಲ್ಲಿ ಕೂಡ ನೋಡಿದೆವು, ಬಹಳ ಭಯಪಡಿಸುವಂಥ ಸಮಾಚಾರಗಳು ಈ ದಿನಗಳಲ್ಲಿ ನಾವು ಹೆಚ್ಚಾಗಿ ಕೇಳ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಆದರೆ ನಮಗೆ ಶುಭ ಸಮಾಚಾರ ಎಂಬುದಾಗಿ ಹೇಳುವಾಗ ದೇವರ ವಾಕ್ಯದಲ್ಲಿ ದೇವರ ಮೂಲಕ ಮಾತ್ರ ನಮಗೆ ಅದು ಕಾಣಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ಒಂದು Shubhavaarte ಎಂಬ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ನಮ್ಮ aasare ಚಾನೆಲ್ ಮೂಲಕವಾಗಿ ನಾವು ಪ್ರಾರಂಭಿಸುವಂತೆ ಕರ್ತನ ಕೊಟ್ಟ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ದಿನಕ್ಕಾಗಿ ನಾನು ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ Shubhavaarte ಎಂಬುದಾಗಿ ಅದರ ಟೈಟಲ್ ಆಗಿದೆ. ಅದು ಮೊದಲನಾಗಿ ನೋಡು, ನಾನು ಯೇಸು ಕ್ರಿಸ್ತನ ಕುರಿತಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಕ್ರಿಸ್ತನ ಜನನವೇ ನಮಗೊಂದು ಶುಭವಾರ್ತೆಯಾಗಿದೆ ಪ್ರಿಯರೇ. ಆತನ ಜನವೇ ಜನನವೇ ಈ ಲೋಕಕ್ಕೆ ಒಂದು ಶುಭವಾರ್ತೆಯಾಗಿದೆ. ಅದು ನಾವು ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಎಂಟರಿಂದ ಹದಿನಾಲ್ಕನೇ ವಚನವರೆಗೆ ನಾವು ನೋಡಿಕೊಳ್ಳಬಹುದು. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಎಂಟರಿಂದ ಹದಿನಾಲ್ಕನೇ ವಾಕ್ಯದವರೆಗೆ ಓದುವಾಗ, ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತನವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ದಾವೀದ ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಪಕ್ಕನೆ ಆ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಆಮೇನ್. ಇಲ್ಲಿ ನೋಡ್ತೇವೆ ನಾವು ಮೊದಲನೇದಾಗಿ ಆತನ ಜನನಲ್ಲಿ, ಅಂದರೆ ಯೇಸು ಕ್ರಿಸ್ತನ ಜನನದ ಸಮಯದಲ್ಲಿ ಈ ಲೋಕದಲ್ಲಿ ಅದು ಏನಾಗಿತ್ತಂತ ಹೇಳಿದರೆ, ಇಲ್ಲಿ ಈ ಲೋಕಕ್ಕೆ ಜನರಿಗೆ ಏನಾಗಿತ್ತು, ಅದು ಶುಭ ಶುಭ ಸಮಾಚಾರವಾಗಿತ್ತು. ದೇವರ ವಾಕ್ಯ ಇಲ್ಲಿ ಹೇಳ್ತದೆ, ಹತ್ತನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೂತರು ಹೇಳ್ತಿದ್ದಾರೆ ಇಲ್ಲಿ ಆ ಹೊಲದಲ್ಲಿ ಇದ್ದುಕೊಂಡು ಇದ್ದಂಥ ಕುರುಬರಿಗೆ, ಚಳಿಯನ್ನು ಕಾಯಿಸ್ತಿದ್ದಂಥ ಕುರುಬರಿಗೆ ಇಲ್ಲಿ ದೇವದೂತರು ಬಂದು ಹೇಳ್ತಾ ಇದ್ದಾರೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ದೂತನು ಹೇಳ್ತಾ ಇದ್ದಾನೆ, ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರ. ಹಲ್ಲೆಲೂಯಾ. ಯಾವುದೇ ದುಃಖವನ್ನುಂಟು ಮಾಡುವಂಥ ಸಂ ಸಮಾಚಾರ ಅಲ್ಲ, ನಿಮಗೆ ಒಂದು ಶುಭ ಸಮಾಚಾರವನ್ನು ನಾನು ಕೊಡ್ತಾ ಇದ್ದೇನೆ ಎಂಬುದಾಗಿ ಆ ದೂತನಲ್ಲಿ ಕುರುಬರಿಗೆ ಹೇಳುವುದನ್ನು ನೋಡ್ತೇನೆ. ಅದಕ್ಕೆ ಮೊದಲನೇದಾಗಿ ನಾವು ನೋಡುವುದಾದರೆ, ಅದೇ ಲೂಕನ ಬರೆದ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಾಕ್ಯದಿಂದ ಓಡಿಕೊಂಡು ನಾವು ಹೋಗುವುದಾದರೆ, ಅಲ್ಲಿ ದೇವದೂತನು ಮರಿಯಳನ ಸಂಗಡ ಅಲ್ಲಿ ಮಾತನಾಡುವುದನ್ನು ನೋಡ್ತೇವೆ. ಅಲ್ಲಿ ಇಪ್ಪತ್ತಾರನೇ ವಾಕ್ಯದಿಂದ ಓದುವಾಗ, ಆರನೇ ತಿಂಗಳಿನಲ್ಲಿ ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತ್ ಎಂಬ ಊರಿಗೆ ಒಬ್ಬ ಕನ್ಯೆಯ ಬಳಿಗೆ ಕಳಿಸಿದನು. ಆ ಕನ್ಯೆಯ ಹೆಸರು ಮರಿಯಳು. ಆಕೆಯು ದಾವೀದನ ಮನೆತನದ ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ಆ ದೂತನ ಆಕೆಗೆ ಬಂದು ಆತನ ಬಳಿಗೆ ಬ ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಆ ಮಾತಿಗೆ ತತ್ತರಿಸಿ, ಇದೆಂಥ ಆಶೀರ್ವಾದ ಎಂದು ಯೋಚನೆ ಮಾಡ್ತಿರಲಾಗಿ ಆ ದೂತನ ಆಕೆಗೆ, ಮರಿಯಳೇ, ಹೆದರಬೇಡ, ನಿನಗೆ ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸುವೆಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಇದಲ್ಲದೆ ದೇವರಾಗಿರುವ ಕರ್ತನು ಆತನ ಮೂಲಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು ಎಂಬುದಾಗಿ. ಹಾಲೆಲೂಯ. ಆತನು ಸದಾ ಯಾಕೋಬನ ವಂಶವನ್ನು ಸದಾಕಾಲ ಆಳುವನು ಎಂಬುದಾಗಿ. ಹಾಲೆಲೂಯ. ಇಲ್ಲಿ ನೋಡ್ತೇವೆ, ಮೊದಲನೇದಾಗಿ ಇಲ್ಲಿ ಮರಿಯಳ ಬಳಿಗೆ ದೂತನು ಬಂದು ಹೇಳ್ತಾನೆ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕೆಂಬುದಾಗಿ. ಹಾಲೆಲೂಯ. ಯಾಕಂದರೆ ಯೇಸು ಎಂಬುದಾಗಿ ನೋಡಿದಾದರೆ ರಕ್ಷಕನು, ತನ್ನ ಜನರ ಪಾಪಗಳಿಂದ ತನ್ನ ಜನರನ್ನು ಬಿಡಿಸಿ ಕಾಯುವಾತನೆಂಬುದಾಗಿ ಆ ಹೆಸರಿನ ಅರ್ಥವಾಗಿದೆ ಪ್ರಿಯರೇ. ಹಾಲೆಲೂಯ. ಯೇಸುವಿನ ಜನನವೇ ಲೋಕಕ್ಕೆ ಒಂದು ಶುಭವಾರ್ತೆಯಾಗಿದೆ. ಹಾಲೆಲೂಯ. ಇಂಥ ಸಂತೋಷ. ಹಾಲೆಲೂಯ. ಅದಕ್ಕಾಗಿ ಅಲ್ಲಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಯಾಕಂದರೆ ಹಾಲೆಲೂಯ, ಆತನ ಜನನ ಕಾಲ ಕಳೆದ ನಾವು ಆ ಹಳೆ ಒಡಂಬಡಿಕೆಯಲ್ಲಿ ನೋಡಿದಾದ್ರೆ ಎಷ್ಟೋ ಜನರು, ವಿಶೇಷವಾಗಿ ಯಹೂದ್ಯರು, ಆ ಒಂದು ಮೆಸ್ಸಿಯನ ಭರಣಕ್ಕಾಗಿ ಅಥವಾ ಯೇಸುವಿನ ಭರಣಕ್ಕಾಗಿ ಅವರು ಕಾಯ್ತಾ ಇದ್ದುದನ್ನು ನೋಡ್ತೇವೆ. ಆದರೆ ಆ ಸಮಯದಲ್ಲಿ ಹುಟ್ಟಿ ಬಂದಂಥ ಮೆಸ್ಸಿಯನನ್ನು ಅವರು ತಿಳಿದುಕೊಳ್ಳದೆ ಹೋದರು ಪ್ರಿಯರೇ. ಅವರು ಬಂದಂಥ ಮೆಸ್ಸಿಯನನ್ನು ಅವರು ಅಂಗೀಕರಿಸದೆ ಹೋದ ಎಂಬುದಾಗಿ ನಾವು ಬೈಬಲ್ನಲ್ಲಿ ನೋಡ್ತೇವೆ. ಆದರೆ ಹಾಲೆಲೂಯಾ, ಇಲ್ಲಿ ನೋಡ್ತೇವೆ, ಆತನು ನಮಗೋಸ್ಕರ, ಈ ಲೋಕದ ಪ್ರತಿಯೊಬ್ಬೊಬ್ಬರಿಗೋಸ್ಕರವಾಗಿ ಆತನು ನಮ್ಮನ್ನು ಹುಡುಕಿಕೊಂಡು ಈ ಲೋಕಕ್ಕೆ ಆತನು ಬಂದಿದ್ದಾನೆ. ಯೋಹಾನನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಹದಿನಾರನೇ ವಾಕ್ಯದಲ್ಲಿ ಈ ರೀತಿಯಾಗಿ ನೋಡ್ತೇವೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನೆಂಬುದಾಗಿ ಅಲ್ಲಿ ದೇವರು ಹೇಳ್ತಾನೆ. ಹಲ್ಲೆಲೂಯಾ. ಯಾವುದೇ ಯೋಗ್ಯತೆ ಇಲ್ಲದ ನಮ್ಮನ್ನು ಆತನು ಹುಡುಕಿ ಬಂದನು ಪ್ರಿಯರೇ. ಜಗದ ಉತ್ಪತ್ತಿಗಿಂತ ಮುಂಚೆಯೇ ಆತನು ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡನೆಂಬುದಾಗಿ ಎಫೆಸ ಒಂದನೇ ಅಧ್ಯಾಯದಲ್ಲಿ ನಾವು ಓದುತ್ತೇವೆ. ಆತನ ಪ್ರೀತಿಗಾಗಿ ನಾವು ಸ್ತೋತ್ರ ಸಲ್ಲಿಸುವವರಾಗಿರೋಣ. ಹಲ್ಲೆಲೂಯಾ. ಅದೇ ರೀತಿಯಲ್ಲಿ ಎರಡನೇದಾಗಿ ನೋಡುವುದಾದರೆ ಆತನ ಸೇವೆಯೇ ಕೂಡ ಒಂದು ಶುಭ ವಾರ್ತೆಯಾಗಿದೆ. ಆತನ ಸೇವೆಯೇ ಕೂಡ ಒಂದು ಶುಭ ವಾರ್ತೆಯಾಗಿದೆ ಪ್ರಿಯರೇ. ಆತನ ಈ ಒಂದು ಬೈಬಲಲ್ಲಿ ನೋಡುವುದಾದರೆ ನಾಲ್ಕು ಸುವಾರ್ತೆಗಳು, ಮತ್ತಾಯ, ಮಾರ್ಕ, ಲೂಕ, ಯೋಹಾನ, ಈ ನಾಲ್ಕು ಸುವಾರ್ತೆ ಪುಸ್ತಕಗಳನ್ನು ನಾವು ಓದುವುದಾದರೆ ಆತನು ಮಾಡಿದ ಅದ್ಭುತ ಕಾರ್ಯಗಳು ಅದು ಬಹಳವಾಗಿದೆ. ಒಂದಲ್ಲ ಎರಡಲ್ಲ, ಆತನು ಎಷ್ಟೋ ಅದ್ಭುತಗಳನ್ನು ಆತನ ಮೂರುವರೆ ಸೇವೆ ವರ್ಷಗಳ ಸೇವೆಯಲ್ಲಿ ಆತನು ಮಾಡಿದಂಥ ಅದ್ಭುತಗಳನ್ನು ನೋಡುವುದಾದರೆ ಅದು ವರ್ಣಿಸಲಿಕ್ಕೆ ಅಸಾಧ್ಯ. ದೇವರ ವಾಕ್ಯ ಹೇಳ್ತದೆ, ಎಲ್ಲವನ್ನು ಬರಿತಾ ಹೋದರೆ ಈ ಬೈಬಲೇ ಸಾ ಪುಸ್ ಲೋಕದಲ್ಲಿರುವಂಥ ಪುಸ್ತಕವೇ ಸಾಲುವುದಿಲ್ಲ ಎಂಬುದಾಗಿ ಸತ್ಯವೇದ ನಮಗೆ ಹೇಳುತ್ತದೆ. ಆಮೇನ್. ಅಲ್ಲಿ ಅಷ್ಟು ಆತನು ಅದ್ಭುತಗಳನ್ನು ತನ್ನ ಸೇವೆಯಲ್ಲಿ ಆತನು ಮಾಡಿದ್ದಾನೆ. ಆತನ ಬಳಿಗೆ ಬಂದಂಥ ಆತನು ಯಾರನ್ನು ಕೂಡ ಆತನು ಬರಿಗೈಯಲ್ಲಿ ಕಳಿಸ್ತಾ ಇರಲಿಲ್ಲ. ಆತನ ಬಳಿಗೆ ಕುರುಡರು ಬಂದರು, ಅವರಿಗೆ ಕುಂಡ್ ಕುರುಡರಿಗೆ ಕಣ್ಣನ್ನು ಕೊಟ್ಟನು, ಕುಂಟರಿಗೆ ಕಾಲನ್ನು ಕೊಟ್ಟನು, ಸತ್ತವರನ್ನು ಎಬ್ಬಿಸಿದನು, ಕುಷ್ಠ ರೋಗಿಗಳನ್ನು ಸ್ವಸ್ಥ ಮಾಡಿದನು, ಪಾರ್ಶ್ವವಾಯು ರೋಗಿಗಳನ್ನು ಆತನು ಗುಣಪಡಿಸಿದನು. ಪ್ರಿಯರೇ, ಒಂದಲ್ಲ ಎರಡಲ್ಲ, ಎಷ್ಟೋ ಸಾವಿರಾರು ಅದ್ಭುತಗಳನ್ನು ನಾವು ಸತ್ಯವೇದದಲ್ಲಿ ನೋಡಬಹುದು. ಆತನ ಸೇವೆ ಏನಾಗಿದೆ ಅಂತ ಹೇಳಿದರೆ ಅದು ಒಂದು ಶುಭ ವಾರ್ತೆಯಾಗಿದೆ. ಎಲ್ಲೆಲ್ಲಿ ಆತನು ಹೋದನು ಅಲ್ಲೆಲ್ಲ, ಎಲ್ಲೆಲ್ಲಿ ಯಾವ ಪಟ್ಟಣಕ್ಕೆ, ಯಾವ ಗ್ರಾಮಗಳಿಗೆ, ಹಳ್ಳಿಗಳಿಗೆ ಆತನು ಹೋಗುತ್ತಿದ್ದನೋ ಅಲ್ಲೆಲ್ಲ ಕೇಳಲ್ಪಟ್ಟ ಹಾಲಲ್ಲಿ ಆತನ ವಿಷಯವಾಗಿ ಎಲ್ಲೆಲ್ಲಿ ಕೇಳಲ್ಪಟ್ಟಿತೋ ಅಲ್ಲೆಲ್ಲ ಜನರು ಗುಂಪು ಗುಂಪಾಗಿ ಆತನ ಹಿಂದೆ ಹೋಗ್ತಾ ಇದ್ರು. ಯಾಕಂದರೆ ಹಾಲೆಲೂಯ, ಆತನು ಪ್ರತಿಯೊಬ್ಬರ ಜೀವಿತದಲ್ಲಿ ಕೂಡ ಅದ್ಭುತಗಳನ್ನು ಮಾಡ್ತಾ ಇದ್ದನು. ಅದಕ್ಕಾಗಿ ಆತನು ಈ ಲೋಕದಲ್ಲಿ ಸಮಯದಲ್ಲಿ ಹೇಳಿದನು. ಮತ್ತಾಯ ಹನ್ನೊಂದು ಇಪ್ಪತ್ತ ಎಂಟನೇ ವಾಕ್ಯದಲ್ಲಿ ನೋಡ್ತೇವೆ ನಾವು, ಅಲ್ಲಿ ಎಲ್ಲೇ ಕಷ್ಟಪಡುವವರೇ, ಹೊರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕದು. ಯಾಕಂದರೆ ನನ್ನ ನೊಗವು ಮೃ ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು ಅಂದನು. ನೋಡ್ತೇವೆ, ಆತನು ಪ್ರತಿಯೊಬ್ಬರನ್ನು ಆತನು ಕರಿತಿದ್ದಾನೆ, ಎಲ್ಲೇ ಕಷ್ಟಪಡುವವರೇ, ಹೊರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಎಂಬುದಾಗಿ.
ಒಂದು ವೇಳೆ ಹಾಲೆಲೂಯ ನನ್ನ ಕೇಳುತ್ತಿರುವಂಥ ಯಾರಾದರೂ ಒಂದು ವೇಳೆ ಯಾವುದೇ ಸಮಸ್ಯೆಗಳಲ್ಲಿ, ಯಾವುದೇ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಿರುವುದಾದರೆ ಹಾಲೆಲೂಯ, ಒಂದು ಶುಭ ಸಮಾಚಾರ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಲೆಲೂಯ, ಅದ್ಭುತಗಳನ್ನು ಮಾಡುವಂಥ ಯೇಸು ಕ್ರಿಸ್ತನು ಇಂದಿಗೂ ಜೀವಿಸ್ತಾ ಇದ್ದಾನೆ. ಆತನು ಹೇಳ್ತಾನೆ, ಮತ್ತಾಯ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಕೊನೆಯ ವಾಕ್ಯದಲ್ಲಿ ನಾವು ನೋಡುವಾಗ ಆತನು ಹೇಳ್ತಾನೆ, ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇದ್ದೇನೆ ಎಂಬುದಾಗಿ. ಆತನು ಇವತ್ತಿನವರೆಗೂ ಈ ದಿನವೂ ಆತನು ನಮ್ಮ ಜೊತೆಯಲ್ಲೇ ಇದ್ದಾನೆ. ನಮ್ಮನ್ನು ಕೈ ಬಿಟ್ಟು ಹೋಗುವ ದೇವರಲ್ಲ. ಒಂದು ವೇಳೆ ನೀವು ಯಾವುದೇ ಕಣ್ಣೀರಿನ ಅವಸ್ಥೆಗಳಲ್ಲಿ ಇರಬಹುದು, ಯಾವುದೇ ವೇದನೆಗಳಲ್ಲಿ ಹಾದು ಹೋಗುತ್ತಿರಬಹುದು, ಯಾವುದೇ ನೋವಿನಲ್ಲಿರಬಹುದು, ಒಂದು ವೇಳೆ ರೋಗದಲ್ಲಿರಬಹುದು, ಆತನು ತಳ್ಳಿಬಿಡುವ ದೇವರಲ್ಲ. ನೀವು ಒಂದು ವೇಳೆ ಕೂಗಿಕೊಳ್ಳುವುದಾದರೆ ಆತನ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ. ಆ ದಿನದಲ್ಲಿ ನೋಡ್ತೇವೆ, ಒಂದು ಸಮಯದಲ್ಲಿ ಆತನು ಯೆರಿಕೋ ಮಾರ್ಗವಾಗಿ ಹಾದು ಹೋಗುತ್ತಿರುವಾಗ ಕುರುಡನಾದಂಥ ಬಾರ್ತಿಮಾಯನು ಒಂದು ಸಲ ಕರಿತಾನೆ. ಆತನು ಜೋರಾಗಿ ಕರಿತಾನೆ, ದಾವೀದ ಕುಮಾರನೇ ನನ್ನನ್ನು ಕರುಣಿಸು ಎಂಬುದಾಗಿ. ಆತನ ಆ ಮಾರ್ಗದಲ್ಲಿ ಹಾದು ಹೋಗುತ್ತಿರುವಾಗ ಆ ಸ್ವರವನ್ನು ಕೇಳಿದ ಕೂಡಲೇ ಆತನಲ್ಲಿ ನಿಲ್ತಾನೆ. ಅನೇಕರು ಆತನಿಗೆ ಅಡ್ಡಿ ಮಾಡಿದರು, ನೀನು ಕೂಗಬೇಡ, ನೀ ಆತನ ಕರೆಯಬೇಡ, ಆತನು ಹೋಗ್ತಿದ್ದಾನೆಂಬುದಾಗಿ ಹೇಳುವಂಥ ಸಮಯದಲ್ಲಿ ಕೂಡ ಆತನು ಯಾರ ಮಾತನ್ನು ಕೇಳದೆ ಪದೇ ಪದೇ ಆತನು ಕೂಗಲಿಕ್ಕೆ ಶುರು ಮಾಡಿದ. ದೇವರೇ, ದಾವೀದ ಕುಮಾರನೇ ಯೇಸುವೇ ನನ್ನನ್ನು ಕರುಣಿಸಿ ಎಂಬುದಾಗಿ ಆತನು ಕೂಗುವಂಥ ಸಮಯದಲ್ಲಿ ಆತನ ಮೊರೆಗೆ ಅಲ್ಲಿ ದೇವರು ನಿಂತದನ್ನು ನಾವು ನೋಡ್ತೇವೆ ಸತ್ಯವೇದದಲ್ಲಿ. ಆತನು ನಿಂತದ್ದು ಮಾತ್ರವಲ್ಲ, ಆತನ ಅಲ್ಲಿ ನೋಡ್ತೇವೆ ಆತನಿಗೆ ಕಣ್ಣು ಕೊಟ್ಟನೆಂಬುದಾಗಿ. ಆತನು ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ. ಈ ದಿನವೂ ಕೂಡ ಯಾರ್ಯಾರು ಆತನನ್ನು ಕೂಗುತ್ತಾರೋ, ಯಾರ್ಯಾರು ಆತನ ಬಳಿಗೆ ಬರ್ತಾರೋ ಅವರ ಜೀವಿತದಲ್ಲಿ ಅದ್ಭುತವನ್ನು ಮಾಡಲು ಆತನು ಶಕ್ತನಾದ ದೇವರಾಗಿದ್ದಾನೆ. ನಮ್ಮ ದೇವರು ಹಾಲೆಲೂಯ, ಆತನು ಹಾಲೆಲೂಯ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ. ಪ್ರಿಯರೇ, ಆತನು ಎಂದಿಗೂ ಹಾಲೆಲೂಯ ನಮ್ಮನ್ನು ಹಾಗೆ ಬಿಟ್ಟು ಹೋಗುವ ದೇವರಲ್ಲ. ಅದೇ ರೀತಿಯಲ್ಲಿ ನಾವು ನೋಡುವುದಾದರೆ ಅದು ಮುಂದಿನ ಆತನ ಈ ಶುಭ ವಾರ್ತೆ ಯಾವ ರೀತಿಯಲ್ಲಿ ಆತನು ಇತ್ತೆಂಬುದಾಗಿ ನೋಡುವುದಾದರೆ ಆತನ ಮರಣವು ಕೂಡ ನಮಗೆ ಒಂದು ಶುಭ ವಾರ್ತೆಯಾಗಿದೆ. ಆಮೇನ್. ಆತನ ಮರಣವು ಕೂಡ ನಮಗೆ ಒಂದು ಶುಭ ವಾರ್ತೆಯಾಗಿದೆ. ಒಂದು ಯೋಹಾನ ಒಂದು, First John one seven to nine, ಒಂದು ಯೋಹಾನ ಒಂದು ಏಳರಿಂದ ಒಂಬತ್ತು ವಾಕ್ಯಗಳನ್ನು ಓದುವಾಗ ಅಲ್ಲಿ ಈ ರೀತಿಯಾಗಿ ನಾವು ಓದಬಹುದು. ಇಲ್ಲಿ ಒಂದನೇ ಯೋಹಾನ ಒಂದು ಐದರಿಂದ ನೋಡುವುದಾದರೆ, ನಾವು ಆತನಿಂದ ಕೇಳಿ ನಿಮಗೆ ತಿಳಿಸುವ ವಾರ್ತೆ ಯಾವುದೆಂದರೆ, ದೇವರು ಬೆಳಕಾಗಿದ್ದಾನೆ ಮತ್ತು ಆತನಲ್ಲಿ ಎಷ್ಟು ಮಾತ್ರ ಕತ್ತಲಿಲ್ಲ ಎಂಬುದೇ. ನಾವು ದೇವರ ಸಂಗಡ ಅನ್ಯೋನ್ಯತೆಯುಳ್ಳವರಾಗಿ ದೇವೆಂದು ಹೇಳಿ ಕತ್ತಲೆಯಲ್ಲಿ ನಡೆದರೆ ಸುಳ್ಳಾಡುವವರಾಗಿದ್ದೇವೆ, ಸತ್ಯವನ್ನು ಅನುಸರಿಸುವ ಅನುಸರಿಸುವವರಲ್ಲ. ಆದರೆ ಆತನ ಬೆಳಕಿನಲ್ಲಿರುವಂತೆ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲ್ಲಿ ಒಬ್ಬರ ಅನ್ಯೋನ್ಯತೆಯಲ್ಲಿದ್ದೇವೆ ಮತ್ತು ಆತನ ಮಗನಾದ ಯೇಸುವಿನ ರಕ್ತವು ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ. ಇಲ್ಲಿ ಏಳನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಯೇಸು ಕ್ರಿಸ್ತನ ರಕ್ತವು ನಮ್ಮೆಲ್ಲ ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ ಎಂಬುದಾಗಿ. ಆತನ ರಕ್ತವು ಮಾತ್ರ ನಮ್ಮನ್ನು ಶುದ್ಧಿ ಮಾಡುವಂಥದ್ದಾಗಿದೆ, ಅಥವಾ ನಮ್ಮ ಪಾಪಗಳಿಂದ, ನಮ್ಮೆಲ್ಲ ಶಾಪಗಳಿಂದ ನಮಗೆ ಬಿಡುಗಡೆಯನ್ನು ಕೊಡುವಂಥದ್ದಾಗಿದೆ ಪ್ರಿಯರೇ. ಒಂದು ವೇಳೆ ಆತನು ಶಿಲುಬೆಯಲ್ಲಿ ಮರಣವನ್ನು ಹೊಂದದೆ ಹೋಗಿದ್ದರೆ ಈ ದಿನ ನಮಗೆ ಯಾರಿಗೂ ರಕ್ಷಣೆ ಇರಲಿಲ್ಲ, ನಮಗೆ ಯಾರಿಗೂ ರಕ್ಷಣೆ ಇರಲಿಲ್ಲ, ನಾವೆಲ್ಲರೂ ನರಕಕ್ಕೆ ಪಾತ್ರರಾಗಿದ್ದೆವು. ಆದರೆ ಆತನ ಕೃಪೆಯ ಮೂಲಕ ಆತನು ತನ್ನ ರಕ್ತವನ್ನು ಶಿಲುಬೆಯಲ್ಲಿ ಸುರಿಸಿದ ನಿಮಿತ್ತವಾಗಿ ನಮಗೆ ಈ ಒಂದು ರಕ್ಷಣೆಯನ್ನು ಆತನು ದಯಪಾಲಿಸಿದ್ದಾನೆ. ಅದಕ್ಕಾಗಿ ಯೆಶಾಯನು ಐವತ್ತ ಮೂರನೇ ಅಧ್ಯಾಯದಲ್ಲಿ ಅದನ್ನು ಬಹಳ ಅಂದರೆ ಸುಮಾರು ಯೇಸು ಕ್ರಿಸ್ತನು ಜನಿಸುವ ಜನಿಸಿದ ಜನಿಸುವ ಸಾಧಾರಣವಾಗಿ ಏಳು ನೂರು ವರ್ಷಗಳ ಹಿಂದೆ ಪ್ರವಾದಿಯಾದಂಥ ಯೆಶಾಯನು ಆತನು ಈ ರೀತಿಯಾಗಿ ಪ್ರವಾದಿಸಿದನು. ಐವತ್ತ ಮೂರನೇ ಅಧ್ಯಾಯದಲ್ಲಿ ಒಂದರಿಂದ ಹನ್ನೆರಡನೇ ವಾಕ್ಯದಲ್ಲಿ ಎಲ್ಲವೂ ಕೂಡ ಯೇಸು ಕ್ರಿಸ್ತನ ಕುರಿತಾಗಿಯೇ ಬರೆಯಲ್ಪಟ್ಟಿದೆ. ಅಲ್ಲಿ ಐದನೇ ವಾಕ್ಯವು ಓದುವಾಗ ಈ ರೀತಿಯಾಗಿ ಹೇಳ್ತದೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು, ಅವನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ ಎಷ್ಟು ಚಂದವಾಗಿ ಈ ಯೆಶಾಯ ಪ್ರವಾದಿಯು ಬರೆದಿದ್ದಾನೆ ಪ್ರಿಯರೇ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು ಎಂಬುದಾಗಿ. ಹೌದು, ನಾವು ಮಾಡಿದಂಥ ಪಾಪಗಳ ನಿಮಿತ್ತವಾಗಿ, ನಮ್ಮ ಅಪರಾಧಗಳ ನಿಮಿತ್ತವಾಗಿ ಆತನು ಜಜ್ಜಲ್ಪಟ್ಟನು, ಆತನು ದಂಡನೆಯನ್ನು ಅನುಭವಿಸಿದನು, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಈ ದಿನಗಳಲ್ಲಿ ನಾವು ಅನೇಕ ಸಲ ಪ್ರಾರ್ಥನೆ ಮಾಡುವಾಗ ಹೆಚ್ಚಾಗಿ ಉಪಯೋಗಿಸುವಂಥ ವಾಕ್ಯವಾಗಿದೆ ಈ ವಾಕ್ಯ. ಯೆಶಾಯ ಐವತ್ತ ಮೂರು ಐದನೇ ವಾಕ್ಯ, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ. ಯಾರೆಲ್ಲ ಇದನ್ನು ನಂಬುತ್ತಾರೋ, ಯಾರೆಲ್ಲ ಇದನ್ನು ಅರಿಕೆ ಮಾಡುತ್ತಾರೋ ಅವರ ಜೀವಿತದಲ್ಲಿ ಹಾಗೆ ಸಂಭವಿಸುವುದಾಗಿದೆ. ನನ್ನ ರೋಗಗಳನ್ನು, ನನ್ನ ಬೇನೆಗಳನ್ನು ಆತನು ತೆಗೆದುಕೊಂಡನೆಂಬುದಾಗಿ ನಾವು ನಂಬಿ ಅರಿಕೆ ಮಾಡಿ ಪ್ರಾರ್ಥಿಸುವಾಗ ನಿಜವಾಗಿ ಕೂಡ ನಮ್ಮೆಲ್ಲ ವೇದನೆಗಳಿಂದ, ರೋಗಗಳಿಂದ ಆತನು ನಮಗೆ ಬಿಡುಗಡೆ ಕೊಡಲು ಶಕ್ತನಾಗಿದ್ದಾನೆ. ಆತನು ಇಂದಿಗೂ ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಅದಕ್ಕಾಗಿ ಆತನು ರಕ್ತವನ್ನು ಸುರಿಸಿದ್ದಾನೆ. ಅದನ್ನು ನಾವು ನಂಬುವವರಾಗಿರಬೇಕು. ಎಷ್ಟೋ ಜನರು ಇವತ್ತು ಅದನ್ನು ತಿಳ್ಕೊಳ್ತಾ ಇಲ್ಲ, ನಂಬುತ್ತಾ ಇಲ್ಲ. ಅನೇಕರು ಅದೇ ರೀತಿಯಲ್ಲಿ ನಾಶವಾಗಿ ಹೋಗ್ತಾ ಇದ್ದಾರೆ. ಆದರೆ ದೇವರ ವಾಕ್ಯ ಸ್ಪಷ್ಟವಾಗಿ ನಮಗೆ ಹೇಳ್ತದೆ, ನಮ್ಮ ಪ್ರತಿಯೊಬ್ಬೊಬ್ಬರ ಅಂದರೆ ಇಲ್ಲಿ ಐದನೇ ವಾಕ್ಯದಲ್ಲಿ ಇನ್ನೊಂದು ವಾಕ್ಯ ಉಂಟು, ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನೆಂಬುದಾಗಿ. ನಮಗೆ ಸುಕ್ಷೇಮವನ್ನುಂಟು ಮಾಡುವ ದಂಡನ ದಂಡನೆಯನ್ನು ಅವನು ಅನುಭವಿಸಿದನು, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು ಎಂಬುದಾಗಿ ನಾವು ನೋಡ್ತೇವೆ. ಯೋಹಾನನು ಬರೆದ ಸುವಾರ್ತೆ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಬಾಯಿಪಾಠವಾದಂಥ ವಚನ, ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಕೂಡ ನಾವು ನೋಡ್ತೇವೆ, ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಪಡೆಯಬೇಕೆಂದು ಆತನನ್ನು ಕೊಟ್ಟನೆಂಬುದಾಗಿ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳ್ತದೆ.
ಯಾರೇ ಆಗಿರ್ಬೋದು, ಆತ ನಂಬುವಂಥ ಯಾರೇ ಆಗಿರ್ಬೋದು, ಅಲ್ಲಿ ನೋಡ್ತೇವೆ ಯಾರು ಕೂಡ ನಾಶವಾಗಬಾರದು ಎಂಬುದಾಗಿ, ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ಯೇಸುವನ್ನು ಈ ಲೋಕಕ್ಕೆ ಕಳುಹಿಸಿ ಕೊಟ್ಟನೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡುತ್ತೇವೆ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಂಥ ಒಳ್ಳೆ ದೇವರಾಗಿದ್ದಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲ, ಹಲ್ಲೆಲೂಯಾ, ಇಲ್ಲಿ ನೋಡ್ತೇವೆ ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಅಧ್ಯಾಯದಲ್ಲಿ ನಾವು ನೋಡುವಾಗ ಅಲ್ಲಿ ಕೂಡ ಪೌಲನು ಈ ರೀತಿಯಾಗಿ ಹೇಳ್ತಾನೆ. ಐವತ್ತ ಐದನೇ ವಾಕ್ಯದಲ್ಲಿ ಪೌಲನು ಈ ರೀತಿಯಾಗಿ ಹೇಳ್ತಾನೆ, ಆತನು ಮರಣವನ್ನು ಹಲ್ಲೆಲೂಯಾ, ಆತನು ಮರಣವನ್ನು ಜಯಿಸಿದ ದೇವರಾಗಿದ್ದಾನೆ. ಆತನು ಮರಣ ಹೊಂದಿದ್ದು ಮಾತ್ರವಲ್ಲ, ಇಲ್ಲಿ ಐವತ್ತೈದನೇ ವಾಕ್ಯದಲ್ಲಿ ನೋಡ್ತೇವೆ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿ ಎಲ್ಲಿ, ಮರಣದ ಕೊಂಡಿ ಪಾಪವೇ, ಮತ್ತು ಪಾಪದ ಬಲಕ್ಕೆ ಆಧಾರವು ಧರ್ಮಶಾಸ್ತ್ರವೇ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ ಎಂಬುದಾಗಿ ಇಲ್ಲಿ ಈ ರೀತಿಯಾಗಿ ಪೌಲನು ಹೇಳ್ತಾನೆ, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಷದ ಕೊಂಡಿ ಎಲ್ಲಿ ಎಂಬುದಾಗಿ. ಯಾಕಂದರೆ ಮನುಷ್ಯನ ಪಾಪದ ನಿಮಿತ್ತವಾಗಿ, ಅವಿಧೇಯರಾದ ಮನುಷ್ಯರ ನಿಮಿತ್ತವಾಗಿ ಈ ಲೋಕಕ್ಕೆ ಮರಣವು ಪಾಪವು ಬಂತು ಪ್ರಿಯರೇ. ಆ ಮರಣವನ್ನು ಹಿಂತಿರುಗಿ ಆತನಿಂದ, ಸೈತಾನನಿಂದ ಆತನು ಹಿಂತಿರುಗಿ ಪಡೆದುಕೊಂಡು ಇಲ್ಲಿ ಹೇಳ್ತಾನೆ, ಮರಣದ ಮೂಲಕವಾಗಿ ಮರಣಾಧಿಕಾರಿಯಾದ ಸೈತಾನನನ್ನು ಆತನ ತಲೆಯನ್ನು ಜಜ್ಜಿ ಇಲ್ಲಿ ಜಯಿಸಿ ಬಂದು ಯೇಸು ಸ್ವಾಮಿ ಹೇಳುವಂಥದ್ದು, ಮರಣವೇ ನಿನ್ನ ಜಯವೆಲ್ಲಿ, ಮರಣವೇ ನಿನ್ನ ವಿಸ್ ವಿಷದ ಕೊಂಡಿ ಎಲ್ಲಿ ಎಂಬುದಾಗಿ. ಹಲ್ಲೆಲೂಯಾ. ಆತನು ಮರಣವನ್ನು ಜಯಿಸಿ ಎದ್ದಿದ್ದಾನೆ. ನಾಲ್ಕನೇದಾಗಿ ನಾವು ನೋಡುವುದಾದರೆ ಆತನ ಪುನರುತ್ಥಾನವು ಕೂಡ ನಮಗೆ ಏನಾಗಿದೆ, ಅದು ಶುಭವಾರ್ತೆಯಾಗಿದೆ. ಆತನ ಪುನರುತ್ಥಾನವು ಕೂಡ ನಮಗೆ ಒಂದು ಒಳ್ಳೆಯ ಸಮಾಚಾರ ಅಥವಾ ಶುಭ ವಾರ್ತೆಯಾಗಿದೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಲೆಲೂಯಾ. ಯಾಕಂದರೆ ನಮಗೆ ಕೂಡ ಒಂದು ನಿರೀಕ್ಷೆ ಉಂಟು, ಆತನ ಮಕ್ಕಳಾದ ನಮಗೆ ಕೂಡ ಒಂದು ನಿರೀಕ್ಷೆ ಉಂಟು. ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದಲ್ಲಿ ನೋಡುವಾಗ, ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಒಂದು ತೆಸಲೋನಿಕ ನಾಲ್ಕನೇ ಅಧ್ಯಾಯದಲ್ಲಿ ಹದಿಮೂರನೇ ವಾಕ್ಯದಿಂದ, ಸಹೋದರರೇ, ನಿದ್ರೆ ಹೋಗುವವರ ಗತಿ ಏನೆಂದು ತಿಳಿಯದೆ ಇದ್ದು ನಿರೀಕ್ಷೆ ಇಲ್ಲದವರಾದ ಇತರರಂತೆ ದುಃಖಿಸೋದು ನಮ್ಮ ಮನಸ್ಸಿಗೆ ಒಪ್ಪುವುದಿಲ್ಲ. ಯೇಸು ಸತ್ತು ಜೀವಿತನಾಗಿ ಎದ್ದನೆಂದು ನಾವು ನಂಬಿದ ಮೇಲೆ ಅದರಂತೆ ಯೇಸುವಿನಲ್ಲಿದ್ದುಕೊಂಡು ನಿದ್ರೆ ಹೋಗುವವರನ್ನು ಸಹ ದೇವರು ಆತನೊಡನೆ ಕರೆದುಕೊಂಡು ಬರುವನೆಂದು ನಂಬಬೇಕಲ್ಲವೇ? ನಾವು ಕರ್ತನ ಮಾತಿನ ಆಧಾರದಿಂದ ನಿಮಗೆ ಹೇಳುವುದೇನೆಂದರೆ, ಕರ್ತನ ಪ್ರತ್ಯಕ್ಷನಾಗುವವರೆಗೂ ಜೀವದಿಂದುಳಿರುವ ಜೀವದಿಂದುಳಿದಿರುವ ನಾವು ನಿದ್ರೆ ಹೋದವರಿಗಿಂತ ಮುಂದಾಗುವುದೇ ಇಲ್ಲ. ಕರ್ತನು ತಾನೇ ಆಜ್ಞಾಘೋಷದೊಡನೆಯೂ ಪ್ರಧಾನ ದೂತನ ಶಬ್ದದೊಡನೆಯೂ ದೇವದೂತರ ತುತ್ತೂರಿ ಧ್ವನಿಯೊಡನೆಯೂ ಆಕಾಶದಿಂದ ಇಳಿದು ಬರುವನು. ಆಗ ಕ್ರಿಸ್ತನಲ್ಲಿ ಸತ್ತವರು ಮೊದಲು ಎದ್ದು ಬರುವರು. ಆಮೇಲೆ ಜೀವದಿಂದ ಉಳಿದಿರುವ ನಾವು ಅಂತರಿಕ್ಷದಲ್ಲಿ ಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ಅವರ ಸಂಗಡಲೇ ಮೇಘವಾಹನರಾಗಿ ಪಕ್ಕನೆ ಒಯ್ಯಲ್ಪಡುವೆವು. ಹೀಗಾಗಿ ನಾವು ಸದಾಕಾಲವು ಕರ್ತನ ಜೊತೆಯಲ್ಲಿರುವೆವು. ಆದ ಕಾರಣ ಈ ಮಾತುಗಳಿಂದ ಒಬ್ಬರನ್ನೊಬ್ಬರು ಸಂತೈಸಿರಿ ಎಂಬುದಾಗಿ ಅಂತ ಒಂದು ನಿರೀಕ್ಷೆಯ ಮಾತು. ಆತನ ಪುನರುತ್ಥಾನವು ಕೂಡ ನಮಗೆ ಅದು ಶುಭ ವಾರ್ತೆಯಾಗಿದೆ ಅಥವಾ ಒಳ್ಳೆಯ ವಾರ್ತೆಯಾಗಿದೆ. ಯಾಕಂದರೆ ನಮಗೊಂದು ನಿರೀಕ್ಷೆಯ ವಾರ್ತೆಯಾಗಿದೆ. ನಾವು ಭಯಪಡಬೇಕಾದಿಲ್ಲ, ಮರಣಕ್ಕೆ ನಾವು ಭಯಪಡಬೇಕಾದದ್ದಿಲ್ಲ. ನಮ್ಮ ಕರ್ತನು ಮರಣವನ್ನು ಜಯಿಸಿದವನಾಗಿದ್ದಾನೆ. ಮಾತ್ರವಲ್ಲ, ಆತನ ಯಾರೆಲ್ಲ ನಂಬುತ್ತಾರೋ ಅವರಿಗೆ ಕೂಡ ಒಂದು ಮರಣ ಇಲ್ಲ, ಒಂದು ಪುನರುತ್ಥಾನ ಉಂಟು ಎಂಬುದಾಗಿ ಈ ವಾಕ್ಯವು ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ ಪ್ರಿಯರೇ. ಅದೇ ರೀತಿಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೊನೆಯದಾಗಿ ಅಪೊಸ್ತಲ ಕೃತ್ಯಗಳು ನಾಲ್ಕನೇ ಅಧ್ಯಾಯದಲ್ಲಿ ಹನ್ನೆರಡನೇ ವಾಕ್ಯದಲ್ಲಿ ನಾವು ನೋಡುತ್ತೇವೆ, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಾಕ್ಯ. ಈ ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆ ಆಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ಈಗಾಗಲೇ ಅನೇಕರು ಅನೇಕ ಸ್ಥಳಗಳಿಗೆ ಹೋಗ್ತಾರೆ ರಕ್ಷಣೆಗಾಗಿ, ಬಿಡುಗಡೆಗಾಗಿ. ಅನೇಕ ಸ್ಥಳಗಳಿಗೆ ಹೋಗೋದುಂಟು ರಕ್ಷಣೆಯನ್ನು ಹುಡುಕಿಕೊಂಡು, ಬಿಡುಗಡೆಯನ್ನು ಹುಡುಕಿಕೊಂಡು. ಆದರೆ ನಮಗೆ ಬೈಬಲ್ ಅಥವಾ ಸತ್ಯವೇದ ನಮಗೆ ಸ್ಪಷ್ಟವಾಗಿ ಹೇಳ್ತದೆ. ಅಪೊಸ್ತಲ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಾಕ್ಯ ಇನ್ನೊಂದು ಬಾರಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಓದಲಿಕ್ಕೆ ಇಷ್ಟಪಡ್ತೇನೆ. ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿಯೂ ಸಿಕ್ಕುವುದಿಲ್ಲ, ಆ ಹೆಸರಿನಿಂದಲೇ ಹೊರತು ಆಕಾಶದ ಕೆಳಗೆ ಮನುಷ್ಯರೊಳಗೆ ಕೊಡಲ್ಪಟ್ಟಿರುವ ಬೇರೆ ಯಾವ ಹೆಸರಿನಿಂದಲೂ ನಮಗೆ ರಕ್ಷಣೆಯಾಗುವುದಿಲ್ಲ ಎಂಬುದಾಗಿ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತದೆ ಪ್ರಿಯರೇ. ಅದಕ್ಕಾಗಿ ಈ ಒಂದು ಶುಭವಾರ್ತೆ ಅಥವಾ ಒಳ್ಳೆ ಸಮಾಚಾರ ಒಂದು ಕೇಳುವಂತೆ ಕರ್ತನು ಈ ಒಂದು ಸಂಚಿಕೆ ಮೂಲಕ ಸಹಾಯ ಮಾಡಿದ್ದಾನೆ. ಅದಕ್ಕಾಗಿ ಮತ್ತೊಂದು ವರ್ತಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯೇಸು ಕ್ರಿಸ್ತನೇ ಒಂದು ಆತನ ಜನನವೇ ಈ ಲೋಕದಲ್ಲಿ ಶುಭವಾರ್ತೆಯಾಗಿದೆ. ಆತನ ಜೀವಿತವೇ ಒಂದು ಶುಭವಾರ್ತೆಯಾಗಿದೆ. ಆತನ ಸೇವೆಯೇ ಈ ಲೋಕದಲ್ಲಿರುವ ಸಮಯದಲ್ಲಿ ಅದು ಪ್ರತಿಯೊಬ್ಬರಿಗೊಂದು ಶುಭವಾರ್ತೆಯಾದ ಒಂದು ವಿಷಯವಾಗಿತ್ತು. ಆತನ ಅದ್ಭುತಗಳನ್ನು, ಮಹಿಮೆಯಾದ ಕಾರ್ಯಗಳನ್ನು ಪ್ರತಿಯೊಬ್ಬರ ಜೀವಿತದಲ್ಲಿ ಮಾಡಿದ್ದಾನೆ. ಅಷ್ಟು ಮಾತ್ರ ಈ ದಿನಗಳಲ್ಲಿ ಕೂಡ ಯಾರೆಲ್ಲ ಆತನ ನಂಬುತ್ತಾರೋ ಅವರ ಜೀವಿತದಲ್ಲಿ, ಕುಟುಂಬದಲ್ಲಿ ಕೂಡ ಆತನ ಅದ್ಭುತ ಕಾರ್ಯಗಳನ್ನು ಮಾಡುವನಾಗಿದ್ದಾನೆ. ನಮ್ಮ ಇದೇ ಒಂದು ಆಚಾರ್ಯ ಚಾನೆಲ್ನಲ್ಲಿ ನಾವು ನೋಡಬಹುದು. ನಾವು ಇದು ನನ್ನ ಸಾಕ್ಷಿ ಎಂಬುದಾಗಿ ಸಂಚಿಕೆಗೆ ಬರ್ತಾ ಉಂಟು. ನೀವು ನೋಡ್ತಾ ಇದ್ದೀರಿ ಎಂಬುದಾಗಿ ನಂಬುತ್ತೇನೆ. ನೋಡದಿದ್ದರೆ ಅನೇಕ ಪ್ರೋಗ್ರಾಮ್ಗಳು, ಅನೇಕ ಸಂಚಿಕೆಗಳು, ಇದರಲ್ಲಿ ಕಾರ್ಯಕ್ರಮಗಳು ನಮ್ಮ ಈ ಚಾನೆಲ್ಗಳಲ್ಲಿ ಬರ್ತಾ ಉಂಟು. ನೋಡಿ, ನೀವು ಕೂಡ ನಂಬಿ ಆತನನ್ನು ಮಹಿಮೆ ಪಡಿಸಿ ಆತನ ಅದ್ಭುತಗಳನ್ನು ಮಾಡುವ ದೇವರಾಗಿದ್ದಾನೆ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಮಹಿಮೆಯಾದ ಕಾರ್ಯಗಳನ್ನು ಆತನು ನಮ್ಮ ಜೀವಿತದಲ್ಲಿ ಮಾಡುವವನಾಗಿದ್ದಾನೆ. ಆತನ ಮರಣವು ಕೂಡ ನಮಗೆ ಶುಭವಾರ್ತೆಯಾಗಿದೆ ಪ್ರಿಯರೇ. ಒಂದು ವೇಳೆ ಆತನು ಮರಣ ಹೊಂದದೇ ಇದ್ದರೆ, ಶಿಲುಬೆಯಲ್ಲಿ ರಕ್ತವನ್ನು ಸುರಿಸದೇ ಇದ್ದರೆ, ಈ ದಿನ ನಮಗೆ ಯಾರಿಗೂ ರಕ್ಷಣೆ ಎಂಬುದೇ ಇರಲಿಲ್ಲ. ನಾವೆಲ್ಲರೂ ನಾಶವಾಗುವವರಾಗಿದ್ದೆವು. ಆದರೆ ಆತನ ಕೃಪೆಯ ಮೂಲಕ ನಾವು ರಕ್ಷಣೆ ಹೊಂದಿದವರಾಗಿದ್ದೆವು ಪ್ರಿಯರೇ. ಅಷ್ಟು ಮಾತ್ರ ಅಲ್ಲ, ನಾವು ನೋಡಿದೆವು ಆತನ ಪುನರ್ಸ್ಥಾನವು ಕೂಡ ನಮಗೇನಾಗಿದೆ, ಒಂದು ಶುಭ ಸಮಾಚಾರವಾಗಿದೆ. ನಮಗೂ ಕೂಡ ಒಂದು ದಿನ ಪುನರ್ಸ್ಥಾನ ಉಂಟು, ನಮಗೂ ಒಂದು ನಿತ್ಯ ಜೀವ ಉಂಟು ಎಂಬುದಾಗಿ ಈ ವಾಕ್ಯವು ನಮಗೆ ತಿಳಿಸುತ್ತದೆ ಪ್ರಿಯರೇ. ರೋಮ ಬರೆದ ಪತ್ ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯದಲ್ಲಿ ನಾವು ಓದುವಾಗ ಅಲ್ಲಿ ಕೂಡ ಈ ರೀತಿಯಾಗಿ ಉಂಟು. ಕೊನೆಯದಾಗಿ ಒಂದು ವಾಕ್ಯ ಓದ್ತೇನೆ. ರೋಮ ಆರು ನಾಲ್ಕನೇ ವಾಕ್ಯದಿಂದ ಓದುವಾಗ, ಹೀಗಿರಲಾಗಿ ನಾವು ಜೀಸಸ್ನಾನ ಮಾಡಿಸಿಕೊಂಡಾಗ ಆತನ ಮರಣದಲ್ಲಿ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟೆವು. ಆದ್ದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡ್ಕೊಳ್ಳಬೇಕು. ಹೇಗೆಂದರೆ ನಾವು ಆತನ ಮರಣಕ್ಕೆ ಸದೃಶ್ಯವಾದ ಮರಣವನ್ನು ಹೊಂದಿ ಆತನಲ್ಲಿ ಐಕ್ಯವಾಗಿದ್ದರೆ ಆತನ ಪುನರ್ಸ್ಥಾನಕ್ಕೆ ಸದೃಶ್ಯವಾದ ಪುನರ್ಸ್ಥಾನ ಹೊಂದಿ ಆತನಲ್ಲಿ ಐಕ್ಯವಾಗುವೆವು. ಪಾಪ ದೀನ ಸ್ವಭಾವ ನಾಶವಾಗಿ ನಾವು ಇನ್ನು ಪಾಪದ ವಶದಲ್ಲಿರದಂತೆ ನಮ್ಮ ಪೂರ್ವ ಸ್ವಭಾವವು ಕ್ರಿಸ್ತನ ಕೂಡ ಶಿಲುಬೆಗೆ ಹಾಕಲ್ಪಟ್ಟಿತೆಂದು ತಿಳಿದಿದ್ದೇವೆ. ಸತ್ತವನು ಪಾಪದ ವಶದಿಂದ ಬಿಡುಗಡೆ ಹೊಂದಿದ್ದಾನಷ್ಟೇ ಎಂಬುದಾಗಿ ನೋಡ್ತೇವೆ. ಹಲ್ಲೆಲೂಯಾ. ಆತನ ಪುನರ್ಸ್ಥಾನದ ಮೂಲಕ ಆತನು ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಆತನ ಮರಣದ ಮೂಲಕ ನಾವು ಬಿಡುಗಡೆ ಹೊಂದಿದ್ದೇವೆ ಪ್ರಿಯರೇ. ಅದಕ್ಕಾಗಿ ನಾವು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸುವ. ನಾ ಕೊನೆಯದಾಗಿ ಇನ್ನೊಮ್ಮೆ ಹೇಳ್ತೇನೆ, ಅದೇ ಅಪೊಸ್ತಲ ಕೃತ್ಯಗಳು ನಾಲ್ಕು ಹನ್ನೆರಡರಲ್ಲಿ ಬರಬೇಕಾದ ರಕ್ಷಣೆಯು ಇನ್ನಾರಲ್ಲಿ ಇಲ್ಲ. ಈ ಒಂದು ಶುಭ ಸಮಾಚಾರ ಅಥವಾ ಶುಭ ವಾರ್ತೆ ನಾನು ಹೇಳುವುದೇನೆಂದರೆ, ಯಾರೆಲ್ಲರೂ ಒಂದು ವೇಳೆ ಇದು ಈ ಟಿ ವಿಯಲ್ಲಿ ನಮ್ಮ aasare ಚಾನಲಲ್ಲಿ ವೀಕ್ಷಿಸುವರಾದ ಯಾರಾದರೂ ರಕ್ಷಣೆ ಹೊಂದದೇ ಇರುವುದಾದರೆ ಅಥವಾ ಕ್ರಿಸ್ತನನ್ನು ತಿಳಿಯದೇ ಇರುವುದಾದರೆ ಒಂದು ಒಳ್ಳೆಯ ವಾರ್ತೆ ಅಥವಾ ಶುಭ ಸಮಾಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಕ್ರಿಸ್ತನು ಆತನು ಹಾಲೆಲೂಯಾ ಅದ್ಭುತಗಳನ್ನು ಮಾಡುವನ, ಆತನೇ ದೇವರಾಗಿದ್ದಾನೆ. ಆತನು ಈ ಲೋಕಕ್ಕೆ ಬಂದು ನಮಗೋಸ್ಕರ ಸತ್ತು ಹೂಣಲ್ಪಟ್ಟು ಎದ್ದು ಪುನಃಸ್ಥಾನ ಹೊಂದಿ ಈಗಲೂ ಆತನು ಜೀವಿಸ್ತಾ ಇದ್ದಾನೆ. ಈಗಲೂ ಈಗಲೂ ಆತನು ನಮ್ಮ ಪ್ರಾರ್ಥನೆ ಕೇಳುವ ದೇವರಾಗಿದ್ದಾನೆ. ಮಾತ್ರ ಅಲ್ಲ, ನಮಗೆ ಬಿಡುಗಡೆಯನ್ನು ಅದ್ಭುತಗಳನ್ನು ಮಾಡಲು ಶಕ್ತನಾದ ದೇವರಾಗಿದ್ದಾನೆ. ಅದಕ್ಕಾಗಿ ಈ ಸಮಯದಲ್ಲಿ ನಮ್ಮನ್ನು ಒಪ್ಪಿಸಿಕೊಟ್ಟು ತನ್ನ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ ದೇವರ ಒಂದು ವಾಕ್ಯದ ಮೂಲಕ ಪ್ರತಿಯೊಬ್ಬನ ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಹಾಲೆಲೂಯಾ, ಸ್ತೋತ್ರ. ಈ ಪರಿಶುದ್ಧನು ಪರಿಶುದ್ಧನಾಗಿರುವ ಪರಲೋಕದ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ಉನ್ನತವಾದ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದಿಂದ ಸಮ್ಮುಖ ಬಂದಿದೆ ರಾಜ. ಈ ಒಳ್ಳೆ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಮಹಿಮೆ ಸಲ್ಲಿಸ್ತೇನೆ. ಈ ಒಂದು ಕರ್ತನೆ ಶುಭ ವಾರ್ತೆ ಎಂಬುದಾಗಿ ಈ ಒಂದು ಸಂಚಿಕೆ ಮೂಲಕ, ಕರ್ತನ ಕಾರ್ಯಕ್ರಮದ ಮೂಲಕ ಅಪ್ಪ ನಾವು ಕರ್ತನೆ ಕರ್ತನೆ ಹಾಲೆಲೂಯ ಈ ವಾಕ್ಯವನ್ನು ಧ್ಯಾನಿಸುವಂತೆ ಕೊಡ ಕೃಪೆಗಾಗಿ ಸ್ತೋತ್ರ. ಅಪ್ಪ ನಿನ್ನ ಜನನವು, ಅಪ್ಪ ನಿನ್ನ ಕರ್ತನೆ ಜೀವಿತವು, ನಿನ್ನ ಸೇವೆಯು, ನಿನ್ನ ಮರಣವು, ನಿನ್ನ ಪುನರುತ್ಥಾನವು ಅಪ್ಪ ಅದು ಈ ನಮಗೆ ಈ ಲೋಕದ ಪ್ರತಿಯೊಬ್ಬರಿಗೂ ಕೂಡ ಒಂದು ಶುಭ ವಾರ್ತೆಯಾಗಿದೆ, ಒಂದು ಶುಭ ಸಮಾಚಾರವಾಗಿ ಆಗಿದೆ ಎಂಬುದಾಗಿ ನಾವು ನಿನ್ನ ವಾಕ್ಯದ ಮೂಲಕ ನೋಡಿದೆವು ರಾಜ. ರೀತಿಯಲ್ಲಿ ಕೇಳುವಂಥ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಅಪ್ಪ. ನೀನು ಕರ್ತನೆ ಬಂದಂಥ ಉದ್ದೇಶವನ್ನು ಅವ ಅವರು ಕೂಡ ತಿಳಿದುಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡು. ಒಂದು ವೇಳೆ ಕರ್ತನೆ ಅವರು ಕೂಡ ಕರ್ತನೆ ಯಾವುದೇ ಸಮಸ್ಯೆಯಲ್ಲಿ, ರೋಗದಲ್ಲಿ, ವೇದನೆಯಲ್ಲಿ ಅಪ್ಪ ಕಣ್ಣಿನಲ್ಲಿ ಇರುವುದಾದರೆ ಅಪ್ಪ ನೀನು ಬಿಡುಗಡೆ ಮಾಡಿ ನಡೆಸಬೇಕಾಗಿ ಕೇಳ್ಕೊತಾನೆ. ನಿನ್ನನ್ನು ತಿಳಿಯದೆ ಇರುವುದಾದರೆ ನಾನು ತಿಳಿದುಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡು ಅಪ್ಪ. ಪ್ರಕಟಣೆ ಮೂರು ಇಪ್ಪತ್ತನೇ ವಾಕ್ಯದಲ್ಲಿ ನೋಡ್ತೇವಲ್ಲ, ಈಗೋ ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಸ್ವರವನ್ನು ಕೇಳಿ ಬಾಗಿಲನ್ನು ತೆರೆದು ನಾನು ಬಂದು ಅವನ ಸಂಗಡ ಊಟ ಮಾಡುವೆನೆಂಬುದಾಗಿ ಹೇಳಿದ ದೇವರೇ, ಹೌದು ರಾಜ, ಈ ಸಮಯದಲ್ಲಿ ಕರ್ತನೆ ಯಾರೆಲ್ಲ ಕರ್ತನೆ ಕರ್ತನಿಗಾಗಿ ಒಪ್ಪಿಸಿಕೊಡ್ತಾರೆ ಅವ್ರ ಹೃದಯದಲ್ಲಿ ಕರ್ತನೆ ಅವ್ರ ಜೀವಿತದಲ್ಲಿ ನಿಂತಾನೆ ಕಾರ್ಯ ಮಾಡಬೇಕಾಗಿ ಕೇಳ್ಕೊತಾನೆ. ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು. ಈ ವಾಕ್ಯದ ಕರ್ತನೆ ಅಪ್ಪ ಶಕ್ತಿ ಪ್ರತಿಯೊಬ್ಬರ ಜೀವಿತದಲ್ಲಿ ಅದು ಪ್ರಕಟವಾಗಲಿ ಎಂಬ ಪ್ರಾರ್ಥನೆ ಸ್ವಾಮಿ. ನನ್ನ ನಾಮನ್ನೇ ಮಹಿಮೆ ಆಗಬೇಕು ರಾಜ, ನಿಂತನಾಗೆ ಮಾಡಿ ನಡೆಸ್ ಕೃಪೆಗಾಗಿ ಸ್ತೋತ್ರ. ನನ್ನ ನಾಮನ್ನೇ ಮಹಿಮೆ ಆಗಬೇಕು ರಾಜ. ಪ್ರಾರ್ಥನೆ ಕೇಳಿದ ಸ್ತೋತ್ರ, ಎಲ್ಲ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆ ನಿನಗೊಬ್ಬನಿಗೆ ಸಲ್ಲಿಸ್ತೇನೆ ಯೇಸು ನಾಮದಲ್ಲಿ ಪ್ರಾರ್ಥನೆ ಪರಲೋಕ ತಂದೆ ದೇವರು. ಆಮೇನ್ ಆಮೇನ್. Thank you Jesus, hallelujah. ದೇವರ ನಾಮಕ್ಕೆ ಸ್ತೋತ್ರ ಆಗಲಿ. ಈ ಒಂದು Aasare T V channel ಒಂದು ಪ್ರೋಗ್ರಾಮನ್ನು ವೀಕ್ಷಿಸಿದ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ದೇವರು ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡಲಿ.